Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಮಧ್ಯಾಹ್ನದಿಂದ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೀಪಕ್ ಅವರ ಅಜ್ಜಿ ಕೂಡ ಬಂದಿದ್ದಾರೆ, ಅಜ್ಜನ ಮನೆ ಅಜ್ಜಿ. ಹಾಗೆ ಮಧ್ಯಾಹ್ನ ಊಟ ಮಾಡ್ತಾ ಇದ್ವಿ.
ಬೋಳಿರೆ ಹೇಳಿ ಬೋಳು. ಈ ಹೀರೆಕಾಯಿ ನೀರು ನೀರು ಇರ್ತಲ್ಲ, ಅದಕ್ಕೆ ಹಂಗೆ ಇರ್ತೀರ, ಅದಕ್ಕೆ ಬೋಳಿರೆಕಾಯಿ ಅಂತಾರೆ.
ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದಾರೆ, ಅಜ್ಜಿಯವರು. ಹಾಯ್ ಹೇಳು ಅಜ್ಜಿ. ಹಾಯ್ ಬಿಡು, ಹಿಂಗೆ ಮಾಡು.
ಹಾಯ್.
ಅಜ್ಜಿ ಅವ್ರ ಮನೆಯಲ್ಲೇ ಬೆಳೆದಿರೋ ಹೀರೆಕಾಯಿ ತೊಗೊಬಂದಿದ್ರು. ಅದು ಸ್ವಲ್ಪ ಬೇರೆ ಥರ ಹೀರೆಕಾಯಿ, ಅದಕ್ಕೇನೋ ಲೋಕಲ್ ಭಾಷೆಯಲ್ಲಿ ಬೋಳೀರೆ ಅಂತ ಕರೀತಾರೆ ಅಂತ ಹೇಳ್ತಾ ಇದ್ರು. ಯುಕ್ತ, ಹಾಯ್ ಯುಕ್ತ, ಹಾಯ್. ಇವತ್ತು ವಾಕಿಂಗ್ ಹೋಗಿ ಅರ್ಧಕ್ಕೆ ಬಂದ್ವಿ. ಯುಕ್ತಾಳಿಗೆ ಹಸಿವಾಗ್ಬಿಟ್ಟಿತ್ತು, ಸೊ ಅರ್ಧಕ್ಕೆ ಹೋಗಿ ಬಂದ್ವಿ. ಮೇಲೆ ಟೆರೆಸಲ್ಲಿ ವಾಕಿಂಗ್ ಮಾಡ್ತಾ ಇದ್ದೀನಿ, ಅದಕ್ಕೆ ಮತ್ತೆ ಕರ್ಕೊಂಡು ಹೋಗೋಕ್ಕಾಗಲ್ಲ, ಸಂಜೆ ಆಯಿತು ಅಂತ. ಅವಳಿಗೆ ಎಕ್ಸಾಮ್ ಬೇರೆ ನಾಳೆಯಿಂದ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಅಲ್ದನೆ ಯುಕ್ತ? ಸ್ಕೈ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹ್ಞೂ ಸಾಕಾ? ಹಂಗಾರೆ ರೈಮ್ಸ್ ಹೇಳಿ, ಹಂಗಾರೆ ರೈಮ್ಸ್ ಹೇಳ. ಇನ್ಸಿ ವಿನ್ಸಿ ಸ್ಪೈಡರ್ ಹೇಳು. ಇನ್ಸಿ ಹೇಳು. ಡೈಲಿನೂ ಕೂಡ ಮಧ್ಯಾಹ್ನ ಮೇಲೆ ಸುಮಾರು ಒಂದೆರಡು ತಾಸು ಅವಳಿಗೆ ಕೊಡಬೇಕಾಗತ್ತೆ. ಹೋಮ್ವರ್ಕ್ ಮಾಡಿಸೋದು, ಆಮೇಲೆ ಎಕ್ಸಾಮು ಅಂತ ಈ ಥರ ಪ್ರಾಕ್ಟೀಸ್ ಮಾಡಿಸೋದು, ಒಂದೆರಡು ಕೆಲಸ ಅಲ್ಲ. ನನಗನ್ಸೋದು ಏನಂದರೆ, ಈ ಥರ L K G U K G ಮಕ್ಕಳಿಗೆಲ್ಲ ಸೆಂಟ್ರಲ್ ಸಿಲೆಬಸ್ಸಿಗೆಲ್ಲ ಹಾಕಿದರೆ ಅವ್ರ ಕೆಲಸಕ್ಕಿಂತ ಅಪ್ಪ ಅಮ್ಮನ ಕೆಲಸನೇ ಜಾಸ್ತಿ ಇರುತ್ತೆ ಅನಿಸುತ್ತೆ. ಅವರಿಗೇನು ರೈಮ್ಸ್ ಏನು ಬರಲ್ಲ, ಎಲ್ಲ ಪ್ರಾಕ್ಟೀಸ್ ಮಾಡಿಸ್ಬೇಕು, ಆಮೇಲೆ ಸ್ಟೋರಿ ಹೇಳ್ಸೋದಂತೆ, ಅದು ಇದು ಅಂತ ತಲೆ ಕೆಟ್ಟೋಗುತ್ತೆ. ನಿಮಗೂ ಕೂಡ ಹಾಗೆ ಅನಿಸುತ್ತೆ ಅಂತ <laughs> ಕಾಮೆಂಟ್ ಮಾಡಿ. ಮಕ್ಕಳು ಸ್ಕೂಲಿಗೆ ಹೋಗ್ತಾರೋ ನಾವು ಸ್ಕೂಲಿಗೆ ಹೋಗ್ತಾ ಇದ್ದೀವೋ ಪ್ರಾಕ್ಟೀಸ್ ಮಾಡಬೇಕು ಅನಿಸುತ್ತೆ ಕೆಲವೊಂದು ಸಲ. But go with the flow ಅಂತ ಹೋಗ್ತಾ ಇರೋದು ಅಷ್ಟೇ, ಏನು ಬಂತೋ ಅದನ್ನು ಮಾಡ್ತಾ ಇರೋದು.
ನೋಡು ನೋಡ್ತಾ ಇದ್ದಾಳೆ. ಹಾಯ್ ಹೇಳು ಅಜ್ಜಿ.
ಅಜ್ಜಿ ಸಂಜೆ ಟೈಮಲ್ಲಿ ಪಕ್ಕದ ಮನೆಗೆ ಹೋಗಿದ್ರು, ಅವರಿಗೂ ಕೂಡ ಪರಿಚಯ ಇತ್ತು ಅವ್ರ ಮನೆ, ಸೊ ಟೈಮ್ ಪಾಸ್ ಆಗುತ್ತೆ ಅಂತ ಹೋಗಿ ಮಾತಾಡ್ಕೊಂಡು ಬಂದರು. ಹಾಗೆ ಸಂಜೆ ನಾವು ಅಯ್ಯಪ್ಪ ನಗರದ ಗಣಪತಿ ವಿಸರ್ಜನೆ ಇತ್ತು ಅವತ್ತಿನ ದಿನ, ಸೊ ಅಲ್ಲಿ ಹೋಗಿದ್ವಿ. ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡಿದರು. ಗಂಗಾರತಿ ಎಲ್ಲ ಇತ್ತು, ಮಾರಿಗುಡಿ ಎದುರಿಗೆ ಗಂಗಾರತಿ ಎಲ್ಲ ಮಾಡಿದರು, ನೋಡಿರ್ಬೋದು ಆಲ್ರೆಡಿ ನೀವು. ಫುಲ್ ಡಿವೋಷ್ನಲ್ ಮೂಡಿಗೆ ಹೊರಟೋದಾಗಿತ್ತು, ಒಂಥರ ತುಂಬಾ ಚೆನ್ನಾಗಿತ್ತು.
ಏನೆಲ್ಲ
ಚೆನ್ನಾಗಿದ್ರು, ಏನೆಲ್ಲ ಮಾಡಿದ್ರು ಒಂಥರ ಸಣ್ಣದಾಗಿ ಇಲ್ಲೂ ಕೂಡ ಇನ್ಕ್ಲೂಡ್ ಮಾಡಿದ್ದೀನಿ, ಸ ಚಿಕ್ಕದಾಗಿ ನೋಡ್ಕೊಂಡು ಬನ್ನಿ.
ಇದೆಲ್ಲ ಅಯ್ಯಪ್ಪ ನಗರದ ಗಣೇಶ ವಿಸರ್ಜನೆ ಎಷ್ಟು ಗ್ರ್ಯಾಂಡಾಗಿ ಅದ್ಧೂರಿಯಾಗಿ ಮಾಡಿದರು ಅಂತ. ಹಾಗೆ Sirsi ಯಲ್ಲಿ ಅತಿ ಎತ್ತರದ ಗಣೇಶ ಮೂರ್ತಿ ಅಂದರೆ ಅಯ್ಯಪ್ಪ ನಗರದ್ದು. ಹಾಗೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ದೀಪಕ್ ಅವರು ಸೋಲಾರನ್ನು ತೊಳಿತಾ ಇದ್ರು, ಬಿಸಿ ನೀರು ಬರ್ತಾ ಇರಲಿಲ್ಲ. ಮಳೆಗಾಲ ಮುಗಿದ ನಂತರ ಸ್ವಲ್ಪ ಮೇಲ್ಗಡೆ ಎಲ್ಲ ಪಾಚಿ ಎಲ್ಲ ಕಟ್ಕೊಂಡು ಗಲೀಜಾಗಿರುತ್ತಲ್ಲ, ಅದನ್ನು ಸ್ವಲ್ಪ ವಾಶ್ ಮಾಡಿದ್ರೆ ಬೇಗನೆ ಬಿಸಿ ಆಗುತ್ತೆ, ಬಿಸಿಲು ತಾಗುತ್ತೆ. ಇಲ್ಲ ಅಂದರೆ ಬಿಸಿ ಆಗೋಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಸೊ ಕ್ಲೀನ್ ಮಾಡ್ತಾಯಿದ್ರು, ಒಂದು ರೌಂಡ್ ಕ್ಲೀನ್ ಮಾಡ್ತೀನಿ ಅಂತ.
Alright, alright, alright. Da-da-da-da-do, da-da-na, na, na-na-na. Na, na, na-na-na. You'll be alright, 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 alright.
ಈಗ ನೋಡಿ ನೀಟಾಗಿ ಕ್ಲೀನ್ ಆಗಿದೆ, ಬೇಗನೆ ಬಿಸಿ ಕೂಡ ಆಗುತ್ತೆ. ಬೇಬಿ
ಅರೆ ಹೋಪಗಿರಿ ಅಂತ ತಿಂಡಿ ಕಾರ್ಡ್ಗೆ ಹೋಗಿತ್ತಾರೆ, ಈ ಬೊಂಜ ಇಲ್ಲ ಎಲ್ಲದು ಒಳ್ಳೆ ಬೊಂಜಿ ತಿಂಡಿ ಕಾರ್ಡ್ಗೆ.
ಹೌದನೇ? ಹ್ಞೂ ಯುಕ್ತ ಮತ್ತು ಅವಳ ಅಪ್ಪ ಸ್ವಿಮ್ಮಿಂಗಿಗೆ ಹೋಗಿದ್ರು. ಯುಕ್ತ ಅಲ್ಲಿ ಪಿಕ್ನಿಕ್ಕಿಗೆ ಹೋದಂಗೆ ಟಿಫಿನ್ ಎಲ್ಲ ತೊಗೊಂಡು ಹೋಗ್ತಾಳೆ ಅಲ್ಲಿ, ಅಲ್ದಾನೆ ಬಾಕ್ಸ್ ಇಟ್ಕೊಂಡು ಅಲ್ಲಿ ಹೋಗಿ ಕುತ್ಕೊಂಡು ತಿಂಡಿ ತಿಂದು ಅಪ್ಪ ಸ್ವಿಮ್ಮಿಂಗ್ ಮಾಡೋದು ನೋಡಿಕೊಂಡು.
ಅಪ್ಪ ಹಠ ಮಾಡ್ತಾ, ಮಗಳು ಹಠ ಮಾಡ್ತಾ.
ಯಾರು ಆಟ ಮಾಡ್ತಾರೆ? ಹ್ಞೂ
ಅದೇ ತಿಂಡಿ ಕಾರ್ಡಿಗೆ ಬಂತಲ್ಲ, ಅಪ್ಪು ತಗ್ತಾ ಇದ್ದ. ಹೋಪಗಿರಿ ತಾನೇ ತಗೋದು, ಹೋಪಗಿರಿ ಸುದ್ದಿನೇ ಇಲ್ಲ.
ಈಗ ಖಾಲಿ ಆಗಿರಿಯಾ?
ಸುಮ್ಮನೆ ಕೊಡ್ಬೇಕು.
ಖಾಲಿ ಆಗಿರೋದಕ್ಕೆ
ಖಾಲಿ ಆಯ್ತು, ಮ್ಯಾಂಗೂ ಇಲ್ಲೇ ಇಲ್ಲ.
ಹೊಸ ಬ್ಯಾಗ್ ತೋರಿಸೆ. ಬೇಬಿ ಆಗಿಂದ ಹೊಸ ಬ್ಯಾಗ್ ತೊಗೊಬಂದಿದ್ದಾರೆ ನೋಡಿ. ಎಷ್ಟು ಇದಕ್ಕೆ ದೀಪು? ಕರೆಯಾ? ಹ್ಞೂ ತೌಸಂಡ್ ಹಂಡ್ರೆಡ್. ಅಷ್ಟೆಲ್ಲ ಕಾಸ್ಟ್ಲಿನಾ ಬೇಬಿ ಅದಲ್ಲಿ? ಅದು ಇಟ್ಕೊಳ್ಳೋಕತ್ತಲ್ಲ, ಒಂದು ಎರಡು ಮೂರು ವರ್ಷ ಬಂದರೆ ವರ್ತ್.
ಅದು ಮುಂದೆ ವರ್ಷ ತಗೊಂಡ್ರೆ ಸಾಕು, ಚಲೋ. ನೋಡಿ, ಸಿ ಸಿ ಟಿ ವಿ ನಮ್ಮದು ಹಾಳಾಗ್ಬಿಟ್ಟಿದೆ. ಇದರೊಳಗೆ ಹಾರ್ಡ್ ಡಿಸ್ಕ್ ಇದೆ, ಬಟ್ ಹಾರ್ಡ್ ಡಿಸ್ಕಲ್ಲಿ ರೈಟ್ ಆಗ್ತಾ ಇಲ್ಲ. ಅಂದರೆ ಲೈವ್ ಮಾತ್ರ ಬರ್ತದೆ, ಪ್ಲೇ ಬ್ಯಾಕ್ ಬರ್ತಾ ಇಲ್ಲ. ಸೊ ರಿಪೇರಿ ಮಾಡಬೇಕು.
ಓಹೋ ಹೋ ಹೋ ಯುಕ್ತ ಬಾಯ್.
ಅರೆ ಮತ್ತೆ ಇಲ್ಲಿ
ಸ್ಕೂಲಿಗೆ ಸ್ಕೂಲಿಗೆ ಹೋಗ್ತಾಳ. ಬಾಯ್ ಬಾಯ್.
ನೋಡು.
ಇವತ್ತು ಕನ್ನೆಕುಡಿಯಿಂದ ಕಟ್ನೆ ಮಾಡಿದ್ದೀನಿ ತುಂಬ ದಿನದ ನಂತರ. ಮನೆ ಹತ್ರ ಸುಮಾರು ಕನ್ನೆಕುಡಿಗಳಿತ್ತು, ಸೊ ಅದರಿಂದ ಕಟ್ನೆ. ಆಮೇಲೆ ಇದು ಸಾಂಬಾರು, ಅನ್ನ, ಮೊಸರು ಮಧ್ಯಾಹ್ನ ಊಟಕ್ಕೆ ಇವತ್ತು. ಕಾಳಿಗೆ ಒಂದಿಷ್ಟು ಹೋಮ್ ಮೇಡ್ ಕುರ್ಕುಲ್ ತಿಂಡಿ ಎಲ್ಲ ತೊಗೊಬಂದಿದ್ದೀನಿ. ಚಿಕ್ಕಿ, ಆಮೇಲೆ ಇದು ಕುಕ್ಕೀಸ್ ಅಂತೆ, ಆಮೇಲೆ ಇದು ಹಸಿನ ಹಣ್ಣಿನ ಚಾಕ್ಲೇಟು, ಆಮೇಲೆ ಇದು ಅಷ್ಟೇ ಕಾಬೂಲ್ ಕಡಲೆ, ಮಸಾಲ ಕಡಲೆ, ಇದೆಲ್ಲ ತೊಗೊಬಂದಿದ್ದೀನಿ. ಹೋಮ್ ಮೇಡ್ ಸಿಗುತ್ತೆ ಕದಂಬದಲ್ಲಿ, ಕದಂಬದಿಂದ ತಂದಿರೋದು. ಬಟ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಹೋಮ್ ಮೇಡ್ ಆಗಿರೋದಕ್ಕೆ. ಯಾವುದಾದ್ರೂ ಅಷ್ಟೇ ಅಲ್ವಾ, ಸ್ವಲ್ಪ ಕ್ವಾಲಿಟಿ ಆಮೇಲೆ ಇದೆಲ್ಲ ನೋಡೋಕೆ ಹೋದರೆ ಕಾಸ್ಟ್ಲಿ ಇರುತ್ತೆ. ಇವಾಗ ಊಟಕ್ಕೆ ಸ್ವಲ್ಪ ಚಿಪ್ಸ್ ತೆಗೆದಿದ್ದೀನಿ. ಎರಡು ಹೂವು ಬೇಕಾ
ಗಾಡಿ ಪಂಚರ್ ಎಂತ ಪಂಚರ್ ಆಗ್ತದ.
ನಿನ್ನ ವೇಟಿಗೆ? ಓ ಬಸ್. ಹ್ಞೂ ಹ್ಞೂ ಯಾವ ಹೂವು ಕೊಯ್ಯಲಿಲ್ಲ.
ಆ ಕೊಡೆ ಕೈ ಕೊಡೆ ಮಾರೈತಿ. ಟಾಟಾ.
Bye bye, see you. ನಾನು ವಾಕ್ ಮಾಡ್ಕೊಂಡು ಬಂದೆ. ಹಾಗೆ ವಾಕ್ ಮುಗಿಸಿ ಬಂದಾದಮೇಲೆ ಸ್ವಲ್ಪ ಹುಲ್ಲೆಲ್ಲ ಬೆಳ್ಕೊಂಡಿದ್ದೆಲ್ಲ, ಇನ್ನು ಮಳೆಗಾಲ ಮುಗೀತು, ಎಲ್ಲ ಕಡೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಎದುರುಗಡೆ ತೆಗೆಯೋಣ ಅಂತ ತೆಗಿತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗು. ನಿಮಗೆಲ್ಲ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ಮತ್ತು ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡಿ. Thank you, thank you for watching. Bye bye.